ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಫಿಫ್ಟಿ ಪ್ಲಸ್ ಕ್ವಶನ್ಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿದ್ದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ರೇಡಿಯೋ ಸಂವಹನದಲ್ಲಿ ಆಂಟೆನಾವನ್ನು ಬಳಸುವ ಮೂಲಕ ಹೊರಸೂಸುವ ಸಂಕೇತಗಳು ಎಲ್ಲಿ ಪ್ರತಿಫಲನ ಆಗ್ತವೆ ಅಂತ. ರೇಡಿಯೋ ಸಂವಹನದಲ್ಲಿ ಆಂಟೆನಾವನ್ನು ಬಳಸುವ ಮೂಲಕ ಹೊರಸೂಸುವ ಸಂಕೇತಗಳಿದಾವಲ್ಲ, ಇವು ಎಲ್ಲಿ ಪ್ರತಿಫಲಿಸ್ತವೆ? ಸೊ ಸರಿಯಾದ ಉತ್ತರ ಇವು ಅಯಾನುಗೋಳದಲ್ಲಿ ಪ್ರತಿಫಲಿಸ್ತವೆ. ಸೊ ರಿಫ್ಲೆಕ್ಟ್ ಆಗುವಂಥದ್ದು ಅಯಾನುಗೋಳದಲ್ಲಿ ರಿಫ್ಲೆಕ್ಟ್ ಆಗಿ ಅದು ರೇಡಿಯೋ ಸಂವಹನಕ್ಕೆ ಹೆಲ್ಪ್ ಮಾಡುವಂಥದ್ದು. Option B is the right answer. ಸೋನಾರ್ನಲ್ಲಿ ಬಳಸುವ ಅಲೆಗಳು ಯಾವುದು? ಸೋನಾರ್ ಸೋನಾರ್ನಲ್ಲಿ ಬಳಸುವಂತಹ ಅಲೆಗಳು ಯಾವ ರೀತಿಯ ಅಲೆಗಳಾಗಿವೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರವಣಾತೀತ ಅಲೆಗಳು. ಶ್ರವಣಾತೀತ ಅಲೆಗಳನ್ನು ಸೋನಾರ್ನಲ್ಲಿ ಬಳಸಲಾಗತ್ತೆ. ಯಾವ ತರಂಗಗಳಲ್ಲಿ ಅತಿ ಉದ್ದದ ತರಂಗಾಂತರವಿದೆ? ಸರಿಯಾದ ಉತ್ತರ ಕೆಂಪು ತರಂಗಗಳಲ್ಲಿ ಕೆಂಪು ತರಂಗಗಳಲ್ಲಿ ಅತಿ ಉದ್ದದ ತರಂಗಾಂತರ ಇದೆ. ರಿಮೋಟ್ ಸೆನ್ಸಿಂಗ್ ಸಾಧನದಲ್ಲಿ ಬಳಸುವ ವಿಕಿರಣಗಳು ಯಾವುದು? ಸೊ ಸರಿಯಾದ ಉತ್ತರ ಅವಕೆಂಪು ಕಿರಣ. ರಿಮೋಟ್ನಲ್ಲಿ ಬಳಸುವಂತಹ ವಿಕಿರಣಗಳು ಅವಕೆಂಪು ವಿಕಿರಣ ಆಗಿರುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ಕಡಿಮೆ ತರಂಗಾಂತರವನ್ನು ಹೊಂದಿದೆ? ಸರಿಯಾದ ಉತ್ತರ ಗಾಮಾ ಕಿರಣ. ಕೊಟ್ಟಿರುವಂತಹ ಆಪ್ಷನ್ಗಳಲ್ಲಿ ಗಾಮಾ ಕಿರಣ ಇದೆಯಲ್ಲ, ಇದು ಅತ್ಯಂತ ಕಡಿಮೆ ತರಂಗಾಂತರವನ್ನು ಹೊಂದಿರುವಂತಹ ವಿಕಿರಣವಾಗಿದೆ. ಗಾಮಾ ಕಿರಣಗಳು ಯಾವುದಕ್ಕೆ ಕಾರಣವಾಗಬಹುದು? ಗಾಮಾ ಕಿರಣಗಳ ಎಫೆಕ್ಟ್ ಏನಾಗಬಹುದು ಅಂತ ಸರಿಯಾದ ಉತ್ತರ ಜೀನ್ ರೂಪಾಂತರ ಆಗಬಹುದು. ಗಾಮಾ ಕಿರಣಗಳ ಎಫೆಕ್ಟ್ನಿಂದಾಗಿ ಜೀನ್ ರೂಪಾಂತರ ಆಗಬಹುದು. ಹಸಿರುಮನೆ ಪರಿಣಾಮ ಎಂದರೆ ಭೂಮಿಯ ವಾತಾವರಣವನ್ನು ಬಿಸಿ ಮಾಡುವುದು, ಇದಕ್ಕೆ ಕಾರಣವಾಗುವುದು. ಇದಕ್ಕೆ ಕಾರಣ ಆಗೋದು ಯಾವುದು? ಗ್ಲೋಬಲ್ ವಾರ್ಮಿಂಗ್ ಅಂತೀವಿ ನಾವು, ಭೂಮಿಯ ವಾತಾವರಣ ಬಿಸಿ ಆಗೋದಕ್ಕೆ. ಸೊ ಗ್ಲೋಬಲ್ ವಾರ್ಮಿಂಗಿಗೆ ಅಥವಾ ಹಸಿರುಮನೆ ಪರಿಣಾಮಕ್ಕೆ ಕಾರಣವಾಗುವಂತಹ ವಿಕಿರಣ ಯಾವುದು ಅನ್ನೋದು ಪ್ರಶ್ನೆ. ಸೊ ಸರಿಯಾದ ಉತ್ತರ ಅವಕೆಂಪು ಕಿರಣಗಳು. Option C is the right answer. ಮಂಜು ಮತ್ತು ಮಂಜಿನ ರಾತ್ರಿ ಛಾಯಾಗ್ರಹಣ ಮತ್ತು ಫೋಟೋಗ್ರಫಿ ಬಳಸಲು ಸಾಧ್ಯವಾಗುವ ಕಿರಣ ಯಾವುದು? ಸಾಮಾನ್ಯವಾಗಿ ಜನರಲ್ ಕ್ಯಾಮ್ರಾ ಅಥವಾ ಜನರಲ್ ಆಗಿ ಮೊಬೈಲಲ್ಲಿ ಮಂಜು ಮತ್ತು ಮಂಜಿನ ರಾತ್ರಿಯಲ್ಲಿ ಛಾಯಾಗ್ರಹಣ ಮಾಡಿದ್ರೆ, ಫೋಟೋಗ್ರಫಿ ಮಾಡಿದ್ರೆ ಫೋಟೋಗಳು ಬರಲ್ಲ. ಬಟ್ ಈ ಕಿರಣವನ್ನು ಬಳಸಿದಾಗ ಫೋಟೋಗ್ರಫಿ ತುಂಬ ಅದ್ಭುತವಾಗಿ ಬರುತ್ತೆ. ಹಾಗಾದರೆ ಆ ಕಿರಣ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ನೇರಳಾತೀತ ವಿಕಿರಣ. Option A is the right answer.
ಕ್ಷ ಕಿರಣಗಳು ಎಕ್ಸ್ರೇಸ್ ಇರುತ್ತಲ್ಲ, ಎಕ್ಸ್ರೇಗಳ ತರಂಗಾಂತರವನ್ನು ಅಳೆಯಲು ಬಳಸುವ ಸಾಧನ ಯಾವುದು? ಸರಿಯಾದ ಉತ್ತರ ಬ್ರಾಗ್ ಸ್ಪೆಕ್ಟ್ರೋಮೀಟರ್. ಬ್ರಾಗ್ ಸ್ಪೆಕ್ಟ್ರೋಮೀಟರ್ನ ಎಕ್ಸ್ರೇಸ್ ಇರುತ್ತಲ್ಲ, ಎಕ್ಸ್ರೇಗಳ ತರಂಗಾಂತರವನ್ನು ಅಳೆಯಲು ಬಳಸಲಾಗುತ್ತೆ. ಆರಂಭದಲ್ಲಿ ಪ್ರತಿ ದೀಪಕ ಕೊಳವೆಯಲ್ಲಿ ಉತ್ಪತ್ತಿಯಾಗುವ ವಿಕಿರಣ ಯಾವುದು? ಸರಿಯಾದ ಉತ್ತರ ನೇರಳಾತೀತ ವಿಕಿರಣ. Option B is the right answer. ನಿರ್ವಾತದಲ್ಲಿ ಎಲ್ಲ ವಿದ್ಯುತ್ಕಾಂತೀಯ ತರಂಗಗಳ ಯಾವುದು ಒಂದೇ ಆಗಿರುತ್ತೆ? ನಿರ್ವಾತದಲ್ಲಿ ಎಲ್ಲ ವಿದ್ಯುತ್ಕಾಂತೀಯ ತರಂಗಗಳ ಈ ಕೆಳಗಿನ ಯಾವುದು ಒಂದೇ ಆಗಿರುತ್ತೆ, ಸೇಮ್ ಇರುತ್ತೆ ಅಂತ. ಸರಿಯಾದ ಉತ್ತರ ವೇಗ. Option A is the right answer. ಈ ಕೆಳಗಿನವುಗಳಲ್ಲಿ ಯಾವುದು ವಿದ್ಯುತ್ಕಾಂತೀಯ ತರಂಗವಲ್ಲ? ಸರಿಯಾದ ಉತ್ತರ ಕ್ಯಾಥೋಡ್ ಕಿರಣ. ಕ್ಯಾಥೋಡ್ ಕಿರಣ ಇದೆಯಲ್ಲ, ಇದು ವಿದ್ಯುತ್ಕಾಂತೀಯ ತರಂಗವಲ್ಲ. Option C is the right answer. ವಿದ್ಯುತ್ಕಾಂತೀಯ ತರಂಗಗಳ ಗುಣಲಕ್ಷಣ ಏನು? ಸರಿಯಾದ ಉತ್ತರ ವಿದ್ಯುತ್ಕಾಂತೀಯ ತರಂಗಗಳ ಗುಣಲಕ್ಷಣ ಧ್ರುವೀಕರಣ. Option B is the right answer. ಸೌ ಸೂರ್ಯನ ಬೆಳಕಿನಲ್ಲಿ ಈ ಕೆಳಗಿನ ಯಾವ ಭಾಗವು ಸೌರ ಕುಕ್ಕರ್ನ ಬಿಸಿಯಾಗಿ ಮಾಡುತ್ತೆ? ಸರಿಯಾದ ಉತ್ತರ ಅವಕೆಂಪು ಕಿರಣ. ಅವಕೆಂಪು ಕಿರಣಗಳ ಕಾರಣದಿಂದಾಗಿ ಸೌರ ಕುಕ್ಕರ್ನಲ್ಲಿ ಆ ಕುಕ್ಕರ್ನ ಒಂದು ಭಾಗ ಬಿಸಿಯಾಗುತ್ತೆ. ನೇರಳಾತೀತ ಕಿರಣಗಳ ಶಕ್ತಿಗಿಂತ ಈ ಕೆಳಗಿನ ಯಾವುದು ಹೆಚ್ಚಾಗಿರುತ್ತೆ? ಸರಿಯಾದ ಉತ್ತರ ಕ್ಷ ಕಿರಣಗಳು ಅಥವಾ ಎಕ್ಸ್ರೇಸ್. ಎಕ್ಸ್ರೇಗಳ ಬಗ್ಗೆ ಈ ಕೆಳಗಿನ ಯಾವುದು ನಿಜವಲ್ಲ? ಸರಿಯಾದ ಉತ್ತರ ಕಡಿಮೆ ನುಗ್ಗುವ ಶಕ್ತಿ ಹೊಂದಿದೆ ಅನ್ನೋದು ನಿಜ ಅಲ್ಲ. ಎಕ್ಸ್ರೇ ಬಗ್ಗೆ ನಿಜ ಏನು ಕೇಳಿದ್ರೆ ಎಕ್ಸ್ರೇಸ್ನ ಗುಣಲಕ್ಷಣಗಳು ನೋಡಿ, ಬೆಳಕಿನ ವೇಗದೊಂದಿಗೆ ಪ್ರಯಾಣಿಸುವುದು, ಪ್ರತಿಫಲಿಸಬಹುದು ಅಥವಾ ವಕ್ರೀಭವನ ಮಾಡಬಹುದು, ಛಾಯಾಗ್ರಹಣದ ಫಲಕಗಳ ಮೇಲೆ ಪರಿಣಾಮ ಬೀರಬಹುದು. ಇವೆಲ್ಲವೂ ಕೂಡ ಎಕ್ಸ್ರೇನ ಪ್ರಮುಖ ಗುಣಲಕ್ಷಣಗಳು. ಕಡಿಮೆ ನುಗ್ಗುವ ಶಕ್ತಿ ಹೊಂದಿದೆ ಅನ್ನೋದು ಇದರ ಲಕ್ಷಣ ಅಲ್ಲ. ವಿಕಿರಣಶೀಲ ವಸ್ತುಗಳಿಂದ ಹೊರಸೂಸಲ್ಪಟ್ಟ ಬೀಟಾ ಕಿರಣಗಳು ಏನಾಗಿರ್ತವೆ? ಸರಿಯಾದ ಉತ್ತರ ಆಪ್ಷನ್ ಬಿ ನ್ಯೂಕ್ಲಿಯಸ್ನಿಂದ ಹೊರಸೂಸಲ್ಪಟ್ಟ ಚಾರ್ಜ್ ಕಣಗಳಾಗಿರ್ತವೆ ಇವು. ನೈಸರ್ಗಿಕ ವಿಕಿರಣಶೀಲತೆಯನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಹೆನ್ರಿ ಬೆಕ್ವೆರಲ್. ಹೆನ್ರಿ ಬೆಕ್ವೆರಲ್ ವಿಕಿರಣಶೀಲತೆ, ನೈಸರ್ಗಿಕ ವಿಕಿರಣಶೀಲತೆಯನ್ನು ಕಂಡುಹಿಡಿದರು. Option C is the right answer. ನೀರಿನಲ್ಲಿರುವ ಗಾಳಿಯ ಗುಳ್ಳೆಯು ಹೊಳೆಯೋದಕ್ಕೆ ಕಾರಣ ಏನು? ನೀರಲ್ಲಿ ನೀರಿನ ಮೇಲೆ ಗುಳ್ಳೆಗಳಾಗ್ತವೆ. ಸೊ ಈ ಗುಳ್ಳೆಗಳು ಹೊಳಿತಾ ಇರ್ತವೆ, ಕಾರಣ ಏನು? ಸರಿಯಾದ ಉತ್ತರ ಸಂಪೂರ್ಣ ಆಂತರಿಕ ಪ್ರತಿಫಲನ. Option B is the right answer.
ಈ ಕೆಳಕಂಡ ವಿದ್ಯಮಾನದಿಂದಾಗಿ ಮರುಭೂಮಿಯಲ್ಲಿ ಮರೀಚಿಕೆಗಳು ಕಾಣಿಸಿಕೊಳ್ತವೆ. ಅಗೇನ್ ಸರಿಯಾದ ಉತ್ತರ ಸಂಪೂರ್ಣ ಆಂತರಿಕ ಪ್ರತಿಫಲನ. ಮಂಜಿನ ಮೂಲಕ ಏನು ಕಾಣಿಸುವುದಿಲ್ಲ, ಏನೂ ಕೂಡ ಕಾಣಿಸಲ್ಲ ಮಂಜು ಇದ್ದಾಗ, ಕಾರಣ ಏನು ಅಂತ? ಸರಿಯಾದ ಉತ್ತರ ಆಪ್ಷನ್ ಎ, ಮಂಜಿನಲ್ಲಿರುವ ಹನಿ ಬಿಂದುಗಳು ಬೆಳಕನ್ನು ಚದುರಿಸ್ತವೆ, ಹಾಗಾಗಿ ಮಂಜಿನ ಮೂಲಕ ಏನೂ ಕೂಡ ಕಾಣಿಸಲ್ಲ. ಬೆಳಕಿನ ವರ್ಷ ಎನ್ನುವುದು ಯಾವುದರ ಏಕಮಾನ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ದೂರದ ಏಕಮಾನ. ಒಂದು ಬೆಳಕಿನ ವರ್ಷ ಅಂತ ಕೇಳಿದ್ರೆ ಬೆಳಕು ಒಂದು ವರ್ಷ ಚಲಿಸುವಂತಹ ದೂರ. ಆಗಿರುತ್ತೆ. ಸಮಾನಾಂತರವಾದ ಎರಡು ಕನ್ನಡಿಗಳ ನಡುವೆ ಒಂದು ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಅಪರಿಮಿತ. Option C is the right answer. ಅಸಂಖ್ಯಾತ, ಲೆಕ್ಕವಿಲ್ಲದಷ್ಟು ಪ್ರತಿಬಿಂಬಗಳು ಉಂಟಾಗ್ತವೆ. ಆಪ್ಟಿಕಲ್ ಫೈಬರ್ ಈ ಕೆಳಗಿನ ಯಾವ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ ಒಟ್ಟು ಆಂತರಿಕ ಪ್ರತಿಫಲನ. ಮಳೆಯ ದಿನದಂದು ಸಣ್ಣ ಪ್ರಮಾಣದ ಎಣ್ಣೆ ಪದರಗಳು ನೀರಿನ ಮೇಲೆ ಹೊಳೆಯುವ ವರ್ಣಗಳನ್ನು ತೋರಿಸ್ತವೆ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ವ್ಯತೀಕರಣ. Option B is the right answer. ಕಾಮನ ಬಿಲ್ಲಿನ ರಚನೆಗೆ ಕಾರಣ ಏನು? ಸರಿಯಾದ ಉತ್ತರ ಕಾಮನ ಬಿಲ್ಲಿನ ರಚನೆಗೆ ಕಾರಣ ಏನು ಕೇಳಿದ್ರೆ ಬೆಳಕಿನ ಚದುರುವಿಕೆ. Option C is the right answer. ಅಪಾರದರ್ಶಕವಾದ ಒಂದು ಕಾಗದದ ಹಾಳೆಯು ನಮಗೆ ಕೆಂಪಾಗಿ ಕಾಣಲು ಕಾರಣ ಏನು? ಸರಿ ಉತ್ತರ ಅದು ಕೆಂಪು ಬೆಳಕನ್ನು ಪ್ರತಿ ಪ್ರತಿಫಲಿಸುತ್ತದೆ. Option C is the right answer. So ಅದು ಕೆಂಪು ಬೆಳಕನ್ನು ಪ್ರತಿಫಲಿಸೋದ್ರಿಂದ ಅಪಾರದರ್ಶಕವಾದ ಒಂದು ಕಾಗದ ಹಾಳೆಯು ನಮಗೆ ಕೆಂಪಾಗಿ ಕಾಣುತ್ತೆ. ಭೂಮಿಗೆ ಬರುತ್ತಿರುವ ಸೂರ್ಯನ ಬೆಳಕಿನ ಹೊರಸೂಸುವಿಕೆ ವೈಜ್ಞಾನಿಕ ವಿವರ ಏನು? ಸರಿಯಾದ ಉತ್ತರ ವಿಕಿರಣ ಅಂತ ಕರಿಬಹುದು. ಸಿ ವಿ ರಾಮನ್ ಅವರಿಗೆ ನೊಬೆಲ್ ಪಾರಿತೋಷಿಕ ಈ ಕೆಳಗಿನ ಯಾವ ಕ್ಷೇತ್ರದಲ್ಲಿ ದೊರೆತಿದೆ? ಸರಿಯಾದ ಉತ್ತರ ಭೌತಶಾಸ್ತ್ರ. ಯಾವ ವಿಷಯದಲ್ಲಿ ಕೇಳಿದ್ರೆ scattering of light, scattering of light, ಬೆಳಕಿನ ಚದುರುವಿಕೆಗೆ ಇವರಿಗೆ ನೊಬೆಲ್ ಅವಾರ್ಡ್ ಆಗಿರುತ್ತೆ, ಬೆಳಕಿನ ಚದುರುವಿಕೆ. ಹಾಗೇನೆ ಸಿ ವಿ ರಾಮನ್ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿರುವ ಒಂದು ಅಂಶ ಇದೆ, ಫೆಬ್ರವರಿ ಇಪ್ಪತ್ತೆಂಟು. ಇವರು ಈ ಒಂದು ಪ್ರಬಂಧವನ್ನು, ಈ ಥೀಸಿಸನ್ನು ಮಂಡನೆ ಮಾಡಿದಂಥ ದಿನ ಫೆಬ್ರವರಿ ಇಪ್ಪತ್ತೆಂಟನ್ನು ನೊಬೆಲ್ ಬಂದಿರುವ ಕಾರಣಕ್ಕೆ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟನ್ನು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ರಾಷ್ಟ್ರೀಯ ವಿಜ್ಞಾನ ದಿನ. ಸೊ ಇದು ನೆನಪಿರಲಿ, ಇಂಪಾರ್ಟೆಂಟ್ ಇದೆ ಪಾಯಿಂಟ್. ನಕ್ಷತ್ರಗಳು ರಾತ್ರಿ ಹೊಳಿತವಲ್ಲ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಬೆಳಕಿನ ವಕ್ರೀಕರಣ. ಬೆಳಕಿನ ವಕ್ರೀಕರಣದ ಕಾರಣಕ್ಕೆ ರಾತ್ರಿ ನಕ್ಷತ್ರಗಳು ಹೊಳಿತವೆ. Option D is the right answer. Diarrhoea ರೋಗಕ್ಕೆ ಕಾರಣವಾಗುವ ರೋಗವಾಹಕ ಯಾವುದು? ಡಯೋರಿಯಾ ರೋಗಕ್ಕೆ ಕಾರಣವಾಗುವಂಥ ರೋಗವಾಹಕ ಯಾವುದು, ಯಾವ ವೈರಸ್ ಅಥವಾ ಏನು ಕಾರಣ ಆಗುತ್ತೆ ಅಂತ. ಸರಿಯಾದ ಉತ್ತರ option D rota virus. Rota virus ಇದೆಯಲ್ಲ, ಇದು ಡಯೋರಿಯಾ ಕಾಯಿಲೆಗೆ ಕಾರಣ ಆಗುತ್ತೆ. ಹಿಸ್ಟೇರಿಯಾ ಎನ್ನುವಂಥ ರೋಗ, ಹಿಸ್ಟೇರಿಯಾ ಎನ್ನುವಂಥ ರೋಗ ಸಾಮಾನ್ಯವಾಗಿ ಈ ಕೆಳಗಿನವರಲ್ಲಿ ಕಂಡುಬರುತ್ತೆ. ಸರಿಯಾದ ಉತ್ತರ ವಯಸ್ಕ ಮಹಿಳೆಯರಲ್ಲಿ ಕಂಡುಬರುತ್ತೆ. Option C is the right answer. ವಯಸ್ಕ ಮಹಿಳೆಯರಲ್ಲಿ ಹಿಸ್ಟೇರಿಯಾ ಅನ್ನುವಂಥ ಕಾಯಿಲೆ ಕಂಡುಬರುತ್ತೆ. ಇದೊಂದು ಜೆನೆಟಿಕ್ ಕಾಯಿಲೆ ಆಗಿದೆ. ಇದೊಂದು ಜೆನೆಟಿಕ್ ಕಾಯಿಲೆ ಆಗಿದೆ. ಈ ಕಾಯಿಲೆ ಬಂದಾಗ ಸಾಮಾನ್ಯವಾಗಿ ಲಕ್ಷಣ ಏನು ಕೇಳಿದ್ರೆ ಸಿಟ್ಟು ಬರುತ್ತೆ, ಅತಿಯಾದ ಸಿಟ್ಟು, ಆಂಗ್ಸೈಟಿ ಅಂತೀವಲ್ಲ, ಡಿಸ್ಕಂಫರ್ಟ್ನೆಸ್ ಡಿಸ್ಕಂಫರ್ಟ್ನೆಸ್ ಆ್ಯಂಡ್ ಆಮೇಲೆ ಗೊಂದಲ, ಇವೆಲ್ಲ ಸೃಷ್ಟಿಯಾಗ್ತವೆ ಹಿಸ್ಟೇರಿಯಾ ಕಾಯಿಲೆ ಬಂದರೆ. ಈ ಕಾಯಿಲೆ ಸಾಮಾನ್ಯವಾಗಿ ವಯಸ್ಕ ಮಹಿಳೆಯರಲ್ಲಿ ಇರುತ್ತೆ. ಇದೊಂದು ಜೆನೆಟಿಕ್ ಕಾಯಿಲೆ ಆಗಿದೆ. ಜಾಂಡಿಸ್ ಕಾಯಿಲೆಗೆ ತುತ್ತಾಗುವ ಮಾನವ ದೇಹದ ಅಂಗ ಯಾವುದು? ಸರಿಯಾದ ಉತ್ತರ liver. Option B is the right answer. ನೋಡಿ, ಲಿವರ್ ಇದಕ್ಕೆ ಕಾರಣವಾಗುತ್ತೆ. ಇನ್ನು ಟ್ಯೂಬರ್ಕ್ಯುಲಸ್ ಬ್ಯಾಸಿಲಸ್, ಟಿ ಬಿ ಕಾಯಿಲೆ ಇದೆಯಲ್ಲ, ಬೇರೆ ಬೇರೆ ಕಾಯಿಲೆಗಳ ಬಗ್ಗೆ ನೋಡೋಣ. ಟಿ ಬಿ ಕಾಯಿಲೆ ಲಂಗ್ಸ್, ಶ್ವಾಸಕೋಶವನ್ನು ಎಫೆಕ್ಟ್ ಮಾಡುತ್ತೆ. ನೋಡಿ, ಬೇರೆ ಬೇರೆ ಪರೀಕ್ಷೆಯಲ್ಲಿ ಈ ರೀತಿ ಪ್ರಶ್ನೆಗಳನ್ನು ಕೇಳಿರ್ತಾರೆ, ಬೇರೆ ಬೇರೆ ಕಾಯಿಲೆಗಳು ಯಾವ ಯಾವ ದೇ ಮನುಷ್ಯನ ದೇಹದ ಭಾಗಕ್ಕೆ ಹಾನಿಯಾಗುತ್ತೆ ಅಂತೇಳಿ. ಸೊ ಟಿ ಬಿ ಕಾಯಿಲೆ ಲಂಗ್ಸ್ಗೆ, ಹಾಗೇನೆ ಚಿಕನ್ ಫಾಕ್ಸ್ ಚಿಕನ್ ಫಾಕ್ಸ್ ಇದೆಯಲ್ಲ, ಇದು ಸ್ಕಿನ್ ಸ್ಕಿನ್ಗೆ ಉಂಟಾಗುವಂಥ ಕಾಯಿಲೆ, ಸ್ಕಿನ್ ರ್ಯಾಷಸ್. ಇನ್ನು ರುಬೆಲಾ ಕಾಯಿಲೆ ಐಸ್ ಮತ್ತು ಸ್ಕಿನ್, ಕಣ್ಣು ಮತ್ತು ಚರ್ಮಕ್ಕೆ ಕಾರಣವಾಗ ರೋಗಕ್ಕೆ ತುತ್ತಾಗುತ್ತೆ. ಸೊ ಇಲ್ಲಿ ಜಾಂಡಿಸ್ ಕಾಯಿಲೆ ಲಿವರ್ ಅದರಿಂದ ಎಫೆಕ್ಟ್ ಆಗುತ್ತೆ ಅಂತ. ಈ ಕೆಳಗಿನ ಯಾವ ಕಾಯಿಲೆಯು ಸಾಮಾನ್ಯವಾಗಿ ಗಾಳಿಯ ಮೂಲಕ ಹರಡುತ್ತೆ? ಸರಿಯಾದ ಉತ್ತರ ಟಿ ಬಿ. ಟಿ ಬಿ ಅಂದರೆ ಟ್ಯೂಬರ್ಕ್ಯುಲೋಸಿಸ್, ಟ್ಯೂಬರ್ಕ್ಯುಲೋಸಿಸ್ ಬ್ಯಾಸಿಲಸ್ ಅಂತ ನಾವೊಂದು ಕರಿತೀವಿ. ಇದು ಟಿ ಬಿ ಕಾಯಿಲೆ ಲಂಗ್ಸ್ಗೆ, ಶ್ವಾಸಕೋಶಕ್ಕೆ ಉಂಟಾಗುವಂಥ ಒಂದು ತೊಂದರೆ ಆಗಿದೆ. ಇದಕ್ಕೆ ಮೈಕೋ ಬ್ಯಾಕ್ಟೀರಿಯಾ ಟ್ಯೂಬರ್ಕ್ಯುಲೋಸಿಸ್ ಕಾರಣ ಆಗುತ್ತೆ. ಸೊ ಇದು ಬ್ಯಾಕ್ಟೀರಿಯಾದಿಂದ ಬರುವ ಕಾಯಿಲೆ, ಮೈಕೋಬ್ಯಾಕ್ಟೀರಿಯಾ Tuberculosis tuberculosis ಇದಕ್ಕೆ ಕಾರಣವಾಗುವಂಥ ಬ್ಯಾಕ್ಟೀರಿಯಾವಾಗಿದೆ. ಈ ಕೆಳಗಿನ ಯಾವ ಕಾಯಿಲೆಗಳು ಸೊಳ್ಳೆಯಿಂದ ಹರಡ್ತವೆ? ಸರಿಯಾದ ಉತ್ತರ ಆಪ್ಷನ್ ಬಿ ಚಿಕನ್ ಗುನ್ಯಾ, ಡೆಂಗ್ಯೂ ಮತ್ತು ಮಲೇರಿಯಾ. ಚಿಕನ್ ಗುನ್ಯಾ, ಡೆಂಗ್ಯೂ ಮತ್ತು ಮಲೇರಿಯಾ ಕಾಯಿಲೆಗಳು ಸೊಳ್ಳೆಯಿಂದ ಹರಡ್ತವೆ. Option B is the right answer. ಈ ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ಅತ್ಯಧಿಕ ರಕ್ತಸ್ರಾವ ಆಗುತ್ತೆ? ಸರಿಯಾದ ಉತ್ತರ ವಿಟಮಿನ್ ಕೆ. ವಿಟಮಿನ್ ಕೆ ಕೊರತೆಯಿಂದ ರಕ್ತಸ್ರಾವ ಜಾಸ್ತಿ ಆಗುವಂಥದ್ದು ವಿಟಮಿನ್ ಕೆ. ಇನ್ನು ವಿಟಮಿನ್ ಎ ಕೊರತೆಯಿಂದ ಇರುಳು ಗುರುಡು ಉಂಟಾಗುತ್ತೆ. ವಿಟಮಿನ್ ಎ ಕೊರತೆಯಿಂದ ಇರುಳು ಗುರುಡು ಅಥವಾ ರಾತ್ರಿ ಅಂಧತ್ವ ಉಂಟಾಗುತ್ತೆ. ವಿಟಮಿನ್ ಬಿ ಕೊರತೆಯಿಂದ ಬೆರಿ ಬೆರಿ ಕಾಯಿಲೆ ಉಂಟಾಗುತ್ತೆ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ರಿಕೆಟ್ಸ್ ಕಾಯಿಲೆ ಉಂಟಾಗುತ್ತೆ. ಇನ್ನು ವಿಟಮಿನ್ ಸಿ ಸಿ ಕೊರತೆಯಿಂದ ಸ್ಕರ್ವಿ ಕಾಯಿಲೆ ಉಂಟಾಗುತ್ತೆ. ಗಮನಿಸಿ, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಇದೆ. ಸೊ ವಿಟಮಿನ್ ಡಿ ಕೊರತೆ, ವಿಟಮಿನ್ ಕೆ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತೆ, ಅತ್ಯಧಿಕ ರಕ್ತಸ್ರಾವ ಆಗುತ್ತೆ. ಬೊಟಲಿಸಮ್ ಎನ್ನುವಂಥ ಕಾಯಿಲೆ ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ option A Clostridium botulinum. Clostridium botulinum ಕಾರಣದಿಂದಾಗಿ ಬೊಟಲಿಸಮ್ ಎನ್ನುವಂಥ ಕಾಯಿಲೆ ಬರುತ್ತೆ. ಸೊ ಈ ಬೊಟಲಿಸಮ್ ಕಾಯಿಲೆಯ ಲಕ್ಷಣ ಏನು ಕೇಳಿದ್ರೆ, ದೃಶ್ಯಗಳು ಕಣ್ಣು ಅಸ್ಪಷ್ಟವಾಗೋದು, ಬಾಯಿ ತೊದಲುವುದು, ತೊದಲು ನುಡಿ, ಇನ್ನು ಮಾಂಸಖಂಡಗಳು ವೀಕ್ ಆಗೋದು, ಮಾಂಸಖಂಡ ವೀಕ್ ಆಗುವಂಥದ್ದು ಬೊಟಲಿಸಮ್ ಕಾಯಿಲೆಯ ಲಕ್ಷಣಗಳಾಗಿವೆ. ಈ ಕೆಳಗಿನ ಯಾವ ಕಾಯಿಲೆಯು ಪ್ರೋಟೋಸೋವದಿಂದ ಬರುತ್ತೆ? ಪ್ರೋಟೋಸೋವದಿಂದ ಬರುವ ಕಾಯಿಲೆ ಯಾವುದು? ಸರಿಯಾದ ಉತ್ತರ malaria. Option A is the right answer, malaria. ಮತ್ತು amoebiasis, kala azar, African sleeping illness, giardiasis ಇವೆಲ್ಲವೂ ಕೂಡ ಪ್ರೋಟೋಸೋವದಿಂದ ಬರುವಂಥ ಕಾಯಿಲೆಯಾಗಿದೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, amoebiasis, kala azar, African sleeping illness, giardiasis ಇವೆಲ್ಲವೂ ಕೂಡ ಪ್ರೋಟೋಸೋವದಿಂದನೇ ಬರುತ್ತೆ. ಮಲೇರಿಯಾ ರೋಗಕ್ಕೆ ತುತ್ತಾಗುವ ಮನುಷ್ಯ ದೇಹದ ಅಂಗ ಯಾವುದು? ಸರಿಯಾದ ಉತ್ತರ kidney. Option B is the right answer. ಮತ್ತು ಮಲೇರಿಯಾ ಕಾಯಿಲೆ ಅನಾಫಿಲಿಸ್ ಹೆಣ್ಣು ಸೊಳ್ಳೆಯಿಂದ ಹರಡುತ್ತೆ. ಅನಾಫಿಲಿಸ್ ಹೆಣ್ಣು ಸೊಳ್ಳೆಯಿಂದ ಹರಡುವಂತಹ ಒಂದು ಕಾಯಿಲೆ ಆಗಿದೆ. ಈ ಕೆಳಗಿನ ಯಾವ ಪದಾರ್ಥದಿಂದ ಜಲೋದರ ಎನ್ನುವಂಥ ಕಾಯಿಲೆ ಬರುತ್ತೆ? ಜಲೋದರ ರೋಗ ಬರುತ್ತೆ. ಸರಿಯಾದ ಉತ್ತರ ಮಸ್ಟರ್ಡ್ ಆಯಿಲ್ನ ಆಯಿಲ್ನಿಂದಾಗಿ ಜಲೋದರ ರೋಗ ಬರುತ್ತೆ. ಸ್ಪೈನಲ್ ಕಾರ್ಡ್ ಮತ್ತು ಮೆದುಳಿನ ಮೇಲ್ಭಾಗದಲ್ಲಿ ಊತ ಆಗದಕ್ಕೆ ಕಾರಣವಾಗುವ ರೋಗ ಯಾವುದು? ಸರಿಯಾದ ಉತ್ತರ meningitis. Option C is the right answer, meningitis.
ಅಯೋಡಿನ್ ಕೊರತೆಯಿಂದ ಉಂಟಾಗುವ ಕಾಯಿಲೆ ಯಾವುದು? ಸರಿಯಾದ ಉತ್ತರ ಗಾಯಿಟರ್ ಅಥವಾ ಗಳಗಂಡ, ಸರಳ ಗಾಯಿಟರ್ ಈ ಎಲ್ಲ ಹೆಸರಿಂದ ಕರೀತಾರೆ. ಅಯೋಡಿನ್ ಕೊರತೆಯಿಂದ ಬರುತ್ತಿದ್ದು. Option C is the right answer. ಈ ಕೆಳಗಿನ ಯಾವುದು ಇಟಾಯಿ ಇಟಾಯಿ ಎನ್ನುವ ರೋಗಕ್ಕೆ ಕಾರಣವಾಗಿದೆ? ಸರಿಯಾದ ಉತ್ತರ ಕ್ಯಾಡ್ಮಿಯಂ. ಕ್ಯಾಡ್ಮಿಯಂನ ಆಹಾರದಲ್ಲಿ ಸೇರುವುದರಿಂದ ಇಟಾಯಿ ಇಟಾಯಿ ಎನ್ನುವಂತಹ ಕಾಯಿಲೆ ಬರುತ್ತೆ, ಇಟಾಯಿ ಇಟಾಯಿ ಎನ್ನುವಂಥ ಕಾಯಿಲೆ. ಇನ್ನು ಮಿನಮಾಟ ಎನ್ನುವಂಥ ಕಾಯಿಲೆ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ ಇವನ್ನ. ಮಿನಮಾಟ ಎನ್ನುವಂಥ ಕಾಯಿಲೆ ಪಾದರಸದಿಂದ ಬರುತ್ತೆ, ಪಾದರಸ. ಬ್ಲ್ಯಾಕ್ ಫುಟ್ ಎನ್ನುವಂಥ ಕಾಯಿಲೆ ಅರ್ಸೆನಿಕ್ನಿಂದ ಬರುವಂಥದ್ದು, ಅರ್ಸೆನಿಕ್. ಮತ್ತು ಬ್ಲೂ ಬೇಬಿ ಸಿಂಡ್ರೋಮ್ ಅಂತ ಇದೆಯಲ್ಲ, important question, blue baby syndrome ಸಾಮಾನ್ಯವಾಗಿ ನವಜಾತ ಶಿಶುಗಳಲ್ಲಿ ಕಂಡುಬರುವಂಥ ಕಾಯಿಲೆ ಇದು. ಈ ಬ್ಲೂ ಬೇಬಿ ಸಿಂಡ್ರೋಮ್ ಇದೆಯಲ್ಲ, ಇದು ನೈಟ್ರೇಟ್ನಿಂದಾಗಿ ಬರುವಂತಹ ಕಾಯಿಲೆಗಳಾಗಿವೆ. ಮಿನಮಟ ಪಾದರಸ, blue foot arsenic, blue baby syndrome nitrate ಇಂದ ಬರುವಂಥ ಕಾಯಿಲೆ ಮತ್ತು ಇಟಾಯಿ ಇಟಾಯಿ ರೋಗಕ್ಕೆ ಕಾರಣ ಕ್ಯಾಡ್ಮಿಯಂ. ಪ್ರಪಂಚದಾದ್ಯಂತ ಹರಡಿರುವ ರೋಗಕ್ಕೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಪ್ಯಾಂಡೆಮಿಕ್ ಅಂತ ಕರೀತಾರೆ. Option B is the right answer. ಈ ಕೆಳಗಿನ ಯಾವುದು ಇನ್ಫ್ಲೂಯೆನ್ಸಾ ರೋಗಕ್ಕೆ ಕಾರಣವಾಗಿದೆ? ಸರಿಯಾದ ಉತ್ತರ virus. Option B is the right answer. B C G vaccine ಈ ಕೆಳಗಿನ ಯಾವುದಕ್ಕೆ ನೀಡಲಾಗುತ್ತೆ? ಸರಿಯಾದ ಉತ್ತರ ಟಿ ಬಿ, ಟ್ಯೂಬರ್ಕ್ಯುಲಸ್ ಬ್ಯಾಸಿಲಸ್ಗೆ ನೀಡಲಾಗುತ್ತೆ. ಇದೊಂದು ಬ್ಯಾಕ್ಟೀರಿಯಾ, ಫಂಗಲ್ ಇನ್ಫೆಕ್ಷನ್, ಫಂಗೈಗೆ ರಿಲೇಟೆಡ್ ಆದರೆ ಮಲೇರಿಯಾಗಳು ಪ್ರೋಟೋಸೋವದಿಂದ ಬರುವಂಥದ್ದು. ಡಿಸೆಂಟ್ರಿಗೆ ಕಾರಣವಾಗುವ ಬ್ಯಾಕ್ಟೀರಿಯಾ ಯಾವುದು? ಸರಿಯಾದ ಉತ್ತರ ಶಿಗೆಲ್ಲಾ ಎನ್ನುವಂಥ ಬ್ಯಾಕ್ಟೀರಿಯಾ. ಸೊ ಡಿಸೆಂಟ್ರಿಯು ಬ್ಯಾಕ್ಟೀರಿಯಾದಿಂದ ಬರುವಂಥ ಒಂದು ಕಾಯಿಲೆ ಆಗಿದೆ. ಈ ಕೆಳಗಿನವರಲ್ಲಿ ಯಾವುದು ಯಾವುದು ವ್ಯಾಕ್ಸಿನ್ ಅಲ್ಲ? ಕೆಳಗಿನವುಗಳಲ್ಲಿ ಯಾವುದು ವ್ಯಾಕ್ಸಿನ್ ಅಲ್ಲ? ಸರಿಯಾದ ಉತ್ತರ ಪ್ರೊಜೆಸ್ಟರೋನ್. ಪ್ರೊಜೆಸ್ಟರೋನ್ ಒಂದು ವ್ಯಾಕ್ಸಿನ್ ಅಲ್ಲ. Option D is the right answer. ಕಬ್ಬಿಣದ ಕೊರತೆಯಿಂದ ಮನುಷ್ಯನ ದೇಹದಲ್ಲಿ ಉಂಟಾಗುವ ಕಾಯಿಲೆ ಯಾವುದು? ಸರಿಯಾದ ಉತ್ತರ ಅನೀಮಿಯಾ, ರಕ್ತಹೀನತೆ. ನ್ಯುಮೋನಿಯಾ ಒಂದನ್ನು ತಡೆಗಟ್ಟಲು ಕೆಳಗಿನ ಯಾವ ವ್ಯಾಕ್ಸಿನ್ ಅನ್ನು ಹಾಕ್ತಾರೆ? ಸರಿಯಾದ ಉತ್ತರ pneumonia vaccine. Option C is the right answer. ಈ ಕೆಳಗಿನ ಯಾವ ರೋಗಕ್ಕೆ ಖಾಲಿ ಖಾಸಿ ಅಂತೇಳಿ ಕರೀತಾರೆ? ಖಾಲಿ ಖಾಸಿ ಅಂತೇಳಿ ಕರೀತಾರೆ. ಸರಿಯಾದ ಉತ್ತರ ವೂಫಿಂಗ್ ಕಾಫ್. ವೂಫಿಂಗ್ ಕಾಫ್ಗೆ ಖಾಲಿ ಖಾಸಿ ಅಂತೇಳಿ ಕರೀತಾರೆ. Option B is the right answer.
ಟೈಫಾಯ್ಡ್ ಜ್ವರವನ್ನು ಗುರುತಿಸಲು ಈ ಕೆಳಗಿನ ಯಾವ ಪರೀಕ್ಷೆ ಮಾಡ್ತಾರೆ? ಸರಿ ಉತ್ತರ ವಿಡಾಲ್ ಟೆಸ್ಟ್ ಅಥವಾ ವೈಡಲ್ ಟೆಸ್ಟ್ ಅನ್ನು ಮಾಡ್ತಾರೆ. Option B is the right answer. Minamata ಕಾಯಿಲೆಗೆ ಕಾರಣವಾಗೋದು ಯಾವುದು? ಆಗಲೇ ಹೇಳಿದ್ವಿ, ಮಿನಾಮಾಟ ಕಾಯಿಲೆ ಪಾದರಸದಿಂದ ಬರುತ್ತೆ. Option C is the right answer. H five N one ಸೋಂಕು ಕೆಳಗಿನ ಯಾವ ರೋಗಕ್ಕೆ ಕಾರಣವಾಗುತ್ತೆ? ಸರಿಯಾದ ಉತ್ತರ ಬರ್ಡ್ ಫ್ಲೂ, ಹಕ್ಕಿ ಜ್ವರ. ಹಕ್ಕಿ ಜ್ವರ ಹೆಚ್ ಫೈವ್ ಎನ್ ಒನ್, ಈ ಒಂದು ಹೆಚ್ ಫೈವ್ ಎನ್ ಒನ್ ಅನ್ನುವಂಥ ವೈರಸ್ ಹಕ್ಕಿ ಜ್ವರ ಅಥವಾ ಬರ್ಡ್ ಫ್ಲೂಗೆ ಕಾರಣವಾಗುತ್ತೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಯಾವುದು ಸಾಂಕ್ರಾಮಿಕ ರೋಗವಾಗಿದೆ? ಆಪ್ಷನ್ಸ್ ಈ ರೀತಿ ಇದೆ, ಡಯಾಬಿಟಿಸ್, ಡಿಫ್ತೀರಿಯಾ, ಆರ್ಥ್ರೈಟಿಸ್ ಮತ್ತು ಕ್ಯಾನ್ಸರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ವಿ. ಜೈ ಹಿಂದ್.